ನೋಡಿ, ಈ ಥರ ಪ್ಯಾಂಟ್ ಹಾಕ್ತೀರಿ ನೀವು. ಇಲಾಸ್ಟಿಕ್ ಇರುತ್ತೆ, ಯಾರಿಗೆ ಬೇಕು ಅವ್ರಿಗೂ ಸೆಟ್ ಆಗುತ್ತೆ. ಇದರಲ್ಲಿ ಚರ್ಮ ಉಸಿರಾಡ್ತಾ ಇರುತ್ತೆ. ಚರ್ಮದ ಮೂಲಕ ಗಾಳಿ ಓಡಾಡಬೇಕು. ಗಾಳಿ ಬಂದ್ ಮಾಡಿದ್ರಿ ಅಂದರೆ ಚರ್ಮ ಕೆಲಸ ಮಾಡಲ್ಲ. ಚರ್ಮ ಕೆಲಸ ಮಾಡಲ್ಲ ಅಂದ್ರೆ ಏನಾಗುತ್ತೆ? ಕಿಡ್ನಿಗೆ ಏಟು ಬೀಳುತ್ತೆ. ಕಿಡ್ನಿ ಜಾಸ್ತಿ ಕೆಲಸ ಮಾಡಬೇಕಾಗತ್ತೆ. ನಾವೆಲ್ಲ ಚಿಕ್ಕಂದಿನಲ್ಲಿ ಮಕ್ಕಳಿಗೆ ಶ್ರೀಮಂತಿಕೆ ಐತೆ ಅಂತೇಳಿ ಈ ಥರ ಎಲ್ಲ ನಿಮ್ಮ ಗುಲ್ಬರ್ಗದಾಗ 45-46 ಡಿಗ್ರಿ ಟೆಂಪ್ರೇಚರ್ ಇರುತ್ತೆ, ಕೋಟ್ ಹಾಕ್ತೀರಿ ಮಕ್ಕಳಿಗೆ. ಮದುವೆ ಐತಿ, ಹಂಗೆ ಹೆಂಗೆ ಹೋಗೋದು ಅಂದರೆ ಒಟ್ಟು ಅದಕ್ಕೆ ಮಕ್ಕಳು ಆಗಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿರಿ ನೀವು. ನೀವು ಸಣ್ಣವ್ರಿದ್ದಾಗಲೇ ಡಿಸೈಡ್ ಮಾಡಿಬಿಟ್ಟಿರಿ, ನಮ್ಮ ಮನೆಗೆ ಮಕ್ಕಳು ಹುಟ್ಟಬಾರ್ದು ಅಂತೇಳಿ. ಏನು ನೀವು ಅವಕ್ಕೆ ನೀವು ಸಣ್ಣವರಿದ್ದಾಗ ಮಗು ಸ್ನಾನ ಮಾಡಿ ಹೊರಗೆ ಬರುತ್ತೆ, ಅಂಡರ್ವೇರ್ ಹಾಕಕ್ಕೆ ಹೋಗ್ತೀರಿ ನೀವು, ಆ ಮಗು ಓಡ್ ಹೋಗುತ್ತೆ, ತಪ್ಪಿಸ್ಕೊಂಡು ಓಡ್ ಹೋಗುತ್ತೆ. ಅದು ಎಲ್ಲರ ಮನ್ಯಾಗೂ ಇದು ನೋಡೇ ನೋಡಿರ್ತೀರಿ ನೀವು. ಅದಕ್ಕೆ ಗೊತ್ತೈತಿ ಅಂಡರ್ವೇರ್ ಹಾಕಿದ್ರೆ ನನಗೆ ಡೇಂಜರು, ಮುಂದೆ ನನಗೆ ಮಕ್ಕಳಾಗಲ್ಲ ಅಂತ ಅದಕ್ಕೆ ಗೊತ್ತೈತಿ, ಅದಕ್ಕೆ ಓಡೋಗುತ್ತೆ ತಪ್ಪಿಸ್ಕೊಂಡು. ನೀವು ಇಲ್ಲ ಇಲ್ಲ ನಿನಗೆ ಹಾಕೇ ಸರಿ ನಾವು ಅಂತ ಒತ್ತಾಯಪೂರ್ವಕವಾಗಿ ಹಾಕ್ತೀರಿ. ಕೆಲವೊಮ್ಮೆ ನೇಚರ್ ದೇವ್ರು ಹೇಳ್ದಂಗೆ ಅದ್ರ ನಿಯಮ ಪ್ರಕಾರ ನಾವು ನಡ್ಕೋಬೇಕಾಗತ್ತೆ. ಅದು ಓಡ್ ಹೋಗುತ್ತಂದ್ರೆ ಬಿಟ್ಟು ಬಿಡಿ, ಹೋಗ್ಲಿ, ಏನಾಗತ್ತೆ? ಯಾರೋ ನೋಡ್ತಾರೆ, ಏನಾಗತ್ತೆ ನೋಡಿದ್ರೆ? ಏನ್ ತಪ್ಪಾಗತ್ತೆ? ಯಾರ ನೋಡಿದ್ರೆ ಏನ್ ತಪ್ಪಾಗತ್ತೆ? ಇವ್ರ ಮನ್ಯಾಗ ಅಂಡರ್ವೇರ್ ಇಲ್ಲಿ ನೋಡು ಅಂತ್ಕೊಂತಾರೆ, ಅನ್ಕೊಳ್ಳಿ ಬಿಡಿ. ನಾಳೆ ಮಕ್ಕಳೆಲ್ಲ ನೋಡು ಅಂತ ಅನ್ಕೊಳೋದ್ಕಿಂತ ಇದು ಬೆಟರ್ ಅಲ್ಲ. ಅವ್ರ ಮನ್ಯಾಗ ಬರುತ್ತೆ ಕಾಲ, ಇನ್ನೊಂದು 20 ವರ್ಷಕ್ಕೆ ಕೆಲವು ಜನರ ಮನೆಗೆ ಹೆಣ್ಣು ಗಂಡು ಹುಡುಕಕ್ಕೆ ಬರಲ್ಲ ಜನ. ಯಾಕೆಂದ್ರೆ ಆ ಮನೆಯಲ್ಲಿ ಯಾರೂ ಮಕ್ಕಳು ಹುಟ್ಟಲ್ಲ ಅನ್ನೋದು ನಿಶ್ಚಯವಾಗಿ ಗೊತ್ತಿರುತ್ತೆ ಎಲ್ಲರಿಗೂ. ಆ ಮನೆಗೆ ಹೋದ್ರೆ ಆ ಮನೆಯಿಂದ ಗಂಡು ಹೆಣ್ಣು ತಗೊಂಡ್ರೆ ಅಲ್ಲಿ ಮಕ್ಕಳಾಗಲ್ಲ, ಅದಕ್ಕೆ ಆ ಮನೆನ ಬಹಿಷ್ಕಾರ ಹಾಕಿಬಿಡ್ತಾರೆ, ಯಾರೂ ಬರೋದು ಇಲ್ಲ ನಿಮಗೆ. ಆ ಪರಿಸ್ಥಿತಿಗೆ ಬರೋದಕ್ಕಿಂತ ಈಗಲೇ ನಾವು ಸುಧಾರಿಸ್ಕೊಳೋದು ಒಳ್ಳೆಯದು. ಮಕ್ಕಳಿಗೆಲ್ಲ ಮೊಬೈಲ್ಸ್ ಕೊಡ್ತೀವಿ, ಮೊಬೈಲ್ಸ್ ಅಫೆಕ್ಟ್ ಫರ್ಟಿಲಿಟಿ, ಕಣ್ಣು ಹೋಗ್ಬಿಡ್ತಾವ. ಏನು ಅವು ಊಟ ಮಾಡಲ್ಲ ರೀ, ಏನು ಮಾಡಿದ್ರು ಕೇಳಲ್ಲ ರೀ ಮಾತು ಅಂತೀವಿ. ಯಾಕೆ ಕೇಳಲ್ಲ? ಒಂದು ಕೊಡಬೇಕು, ಒಂದು ಅರ್ಧ ಗಂಟೆ ಅಳ್ತಾರೆ, ತಾನೇ ಸರಿ ಹೋಗ್ತಾರೆ. ಆದರೆ ನಿಮಗೆ ಧೈರ್ಯ ಇಲ್ಲ. ಹಾಗೆ ಆಮೇಲೆ ಇನ್ನೊಂದು ಅಂದರೆ ಮಕ್ಕಳಲ್ರಿ ಹೋಗಿಲ್ ಬಿಡ್ರಿ, ಅವ್ರಿಗೆ ಮಕ್ಕಳಾಗದಿದ್ರೆ ಏನಾಯ್ತ್ರಿ? ನಮಗೇನ್ ಆಗ್ತದೆ ತೊಂದರೆ? ನನಗಾಗ್ಯಾವಿಲ್ಲ, ಮುಗೀತಪ್ಪ. ಅವನಿಗಾಗದೆ ಹೋದ್ರೆ ಅದು ಅವನ ಹಣೆ ಬರ ಅಂದ್ಬಿಟ್ರೆ ಮುಗಿದೋಯ್ತು. ಹೌದಾ? ಹಣೆ ಬರ ಅಂದ್ರೆ ಮುಗಿದೋಯ್ತಲ್ಲ ಅಲ್ಲಿಗೆ. ಅದಕ್ಕೇನು ಕೇಳಿದ್ ಕೊಟ್ಟು ಬಿಡೋದು, ಅದು ಎಷ್ಟೇ ಕೆಟ್ಟದ್ದಿರಲಿ ಕೊಟ್ಟು ಬಿಡೋದು. ಈ ನೇಚರು ನಿಮ್ಮನ್ನ ಹಾಳು ಮಾಡುತ್ತೆ. ನೋಡಿ, ಕೆಲವು ಜನ ಕಿವ್ಯಾಗ ಯಾವಾಗಲೂ ಹಿಡ್ಕೊಂಡೇ ಇರ್ತಾರೆ, ಹಾಡು ಕೇಳ್ತಿರ್ತಾರೆ. ಅದು ಪಾಟ್ ಬೆಲ್ಲಿ, ನಿಮಗೆ ಹೊಟ್ಟೆ ಒಬೆಸಿಟಿ ತರುತ್ತೆ.
ಒಬೆಸಿಟಿ ಅಂದ ಕೂಡಲೇ ಇವ್ರು ನೆನಪಾಕ್ತಾರೆ. 500 ಕೆಜಿ ಇದ್ರಿ ಇವರು. ಇವರನ್ನ ಇದು ಎತ್ತರಿಸ್ಬೇಕು ಏನೋ ಕ್ರೇನ್ನಿಂದ. ಒಂದು ಹೆಜ್ಜೆನೂ ಇಡಕ್ಕಾಗಲ್ಲ ಇವ್ರಿಗೆ. 500 ಕೆಜಿ, 520 ಕೆಜಿ ಏನಿದ್ರು. ತೂಕ ಕಡಿಮೆ ಮಾಡ್ಕೊಳ್ಳೋದ್ರ ಸಲುವಾಗಿ ಭಾರತಕ್ಕೆ ಬಂದ್ರು ಅವರು. ಅವ್ರು ತೀರೋದ್ರು, ಸತ್ತೋದ್ರು ಅವರು. ಆಪ್ರೇಷನ್ದಾಗನ ಅವರು ಸತ್ತೋದ್ರು ಅವರು. ಅದಕ್ಕೆ ಈ ರೀತಿಯ ಮಕ್ಕಳು ನಮ್ಮ ಮನೆಯಲ್ಲಿ ಹುಟ್ಟಬಾರ್ದು. ನೋಡಿ, ಅವನು 5 ವರ್ಷ ಇಲ್ಲ, 62 ಕೆಜಿ ಇದ್ದಾನೆ ಈಗಲೇ. ನಮ್ಮ ಮನೆಯಲ್ಲಿ ಕ್ಯಾನ್ಸರ್ ಇದೆ ಅಂದರೆ, ನಮ್ಮ ಮನೆಯಲ್ಲಿ ಬೊಜ್ಜಿದೆ ಅಂದರೆ, ನಮ್ಮ ಮನೆಯಲ್ಲಿ ಡಯಾಬಿಟಿಸ್ ಇದೆ ಅಂದರೆ ಹೆಣ್ಣು ಗಂಡು ಕೊಡೋರು ಬರಲ್ಲ, ನೆನಪಿಟ್ಕೊಳ್ಳಿ. ಅದಕ್ಕೆ ಆದಷ್ಟು ಅವುಗಳಿಂದ ನಾವು ದೂರ ಹೋಗಬೇಕು. ಈ ಕೆಮಿಕಲ್ಸ್ ಏನು ಮಾಡ್ತಾವು ಅಂತ ಇಲ್ಲಿ ಇದು ಈ ಉದಾಹರಣೆ ಭಾಳ ಚೆನ್ನಾಗಿದೆ ಇದು. ಈ ಮಹಿಳೆ ಸಿಗರೇಟ್ ಸೇದ್ತಾ ಇದ್ದಾಳೆ. ಕೇಳಿದ್ರೆ, "ಏ, ಏನಾಗಲ್ಲ ಬಿಡ್ರಿ, ಅದಕ್ಕೇನಾಗತ್ತೆ" ಅಂತಾಳೆ ಅವಳು. ಏನೂ ಆಗಲ್ಲ ಅವಳಿಗೆ, ಯಾಕಂದ್ರೆ ಅವಳ ತೂಕ, ದೇಹ ತೂಕ ದೊಡ್ಡದೈತಿ. ಅವಳು ಸಿಗರೇಟಿನ ಹೊಗೆ ಎಲ್ಲಿ ಹೋಗುತ್ತೆ ಅಂದರೆ ಅವಳ ದೇಹಕ್ಕೆ ಒಳಗೆ ಹೋಗುತ್ತೆ, ಗರ್ಭಕೋಶಕ್ಕೆ ಹೋಗುತ್ತೆ ಅವಳಿಗೆ. ಎಲ್ಲ ನಮ್ಮಲ್ಲೂ ಅಷ್ಟೇ, ನಾವು ಏನೇ ಕೆಟ್ಟದ್ದು ತಿಂದರೂ ನಮ್ಮ ರಿಪ್ರೊಡಕ್ಟಿವ್ ಸಿಸ್ಟಮ್ ಹಾಳಾಗತ್ತೆ. ನಾವು ಒಳ್ಳೆ ತಿಂದರೆ ರಿಪ್ರೊಡಕ್ಟಿವ್ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಇಲ್ಲಿ ಅವಳ ದೇಹಕ್ಕೆ ಹೊಗೆ ಅವಳ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಹೋಗುತ್ತೆ. ಇಲ್ಲೇನಾಗಿದೆ, ಮಗು ಬೆಳೀತಾ ಇದೆ ಅಂದರೆ ಮಗುವಿಗೆ ಹೋಗ್ಬಿಡುತ್ತೆ. ಮಗು ಏನು ಮಾಡುತ್ತೆ? ತನ್ನ ರಿಪ್ರೊಡಕ್ಟಿವ್ ಸಿಸ್ಟಮ್ಗೆ ಹಾಕುತ್ತೆ. ಅಂದರೆ ಆ ಹೊಗೆ ಇವನ ರಿಪ್ರೊಡಕ್ಟಿವ್ ಸಿಸ್ಟಮನ್ನು ಹಾಳು ಮಾಡ್ತು. ಅಂದರೆ ಅವಳಿಗೆ ಮಗು ಆಗುತ್ತೆ, ಇವನಿಗೆ ಮಗು ಆಗಲ್ಲ. ಹೀಗೆ ನಾವು ವಿಷ ತಿಂದರೆ ಅದು ನಮ್ಮ ಮುಂದಿನ ಜನರೇಷನನ್ನು ಹಾಳು ಮಾಡುತ್ತೆ. ಈ ಮಹಿಳೆ ಕೇಳ್ತಾಳೆ, ಅಡುಗೆ ಏನು ಮಾಡಲಿ, ಅಲ್ಝೈಮರ್ಸ್ ಕಾಯಿಲೆ ಬೇಕಾ, ಹಾರ್ಟ್ ಕಾಯಿಲೆ ಬೇಕಾ ಅಂತ. ನಮ್ಮ ತಾಯಂದಿರಿಗೆ ಗೊತ್ತಿಲ್ಲ ಯಾವ ಕಾಯಿಲೆ ಅದರಿಂದ ಬರುತ್ತೆ ಅಂತ. ಹಿಂಗಾಗಿ ಅವರು ಬದನೆಕಾಯಿ, ಬೆಂಡೆಕಾಯಿಗೆ ಇದ್ದಾರೆ. ಇನ್ನ ಅವಳು ಹಿಡ್ದಿರೋದು ಅಲ್ಯೂಮಿನಿಯಂ ಪಾತ್ರೆಗಳು. ಅಲ್ಯೂಮಿನಿಯಂ ಪಾತ್ರೆಯಿಂದ ಹಾರ್ಟ್ ಪ್ರಾಬ್ಲಮ್ ಬರುತ್ತೆ, ಅಲ್ಝೈಮರ್ ಪ್ರಾಬ್ಲಮ್ ಬರುತ್ತೆ. ಅದಕ್ಕೆ ಅಲ್ಯೂಮಿನಿಯಂ ಪಾತ್ರೆಗಳನ್ನು ಬಳಸಬಾರ್ದು. ಇವ್ರು ಹೇಳ್ತಾರೆ, ನನಗೆ ನಮ್ಮ ಆಹಾರ ತಿಂದು ನೀನು ಸತ್ತೋದಪ್ಪ, ನಮ್ಮನ್ನು ಕ್ಷಮಿಸಿಬಿಡು ಅಂತಾರೆ. ಆದರೆ ನಮ್ಮ ತಾಯಂದಿರಿಗೆ ಗೊತ್ತಿಲ್ಲ, ಅವರು ಗೊತ್ತಿಲ್ಲದೆ ವಿಷ ತಿನ್ನಿಸ್ತಾ ಇದ್ದಾರೆ ಇವತ್ತು.